Hello friends, welcome back to my channel. ಈ ವಿಡಿಯೋದಲ್ಲಿ ನಾವು ಒಂದನೇ ತರಗತಿಯ ಕನ್ನಡ ಪುಸ್ತಕವಾದ ಸಿರಿ ಕನ್ನಡ ಈ ಪಠ್ಯಪುಸ್ತಕದಲ್ಲಿನ ಪಾಠ 12 ಸಿಗಡಿ ಯಾಕೆ ಒಣಗಲಿಲ್ಲ ಈ ಪಾಠದ ಅಭ್ಯಾಸಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಲಾಸ್ಟ್ ವಿಡಿಯೋದಲ್ಲಿ ನಾವು ಪಾಠ 11 ವಿವೇಕಾನಂದರ ಜನ್ಮದಿನ ಈ ಪಾಠದ ಅಭ್ಯಾಸಗಳನ್ನು ನೋಡಿದ್ವಿ. ಆ ವಿಡಿಯೋ ನೀವಿನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೀನಿ, ಅದರ ಲಿಂಕನ್ನು ಹೋಗ್ಬಿಟ್ಟು ಚೆಕ್ ಮಾಡಿ. ಇಲ್ಲಾಂದರೆ ಮೇಲೆ ಇಲ್ಲಿ ಐ ಬಟನ್ನಲ್ಲಿ ನಿಮಗೆ ಒಂದು ಲಿಂಕ್ ಸಿಗುತ್ತೆ, ಅಲ್ಲಿ ಹೋದರೂ ಕೂಡ ನೀವು ನಿಮಗೆ ಪಾಠ 11 ವಿವೇಕಾನಂದರ ಜನ್ಮದಿನ ಇದರ ಅಭ್ಯಾಸಗಳು ಲಭ್ಯ ಆಗುತ್ತೆ. ಇವಾಗ ನಾವು ಸಿಗಡಿ ಯಾಕೆ ಒಣಗಲಿಲ್ಲ ಇದರ ಅಭ್ಯಾಸಗಳನ್ನು ನೋಡೋಣ. ಅಭ್ಯಾಸ ಅ, ಪದಗಳ ಅರ್ಥ. ಕಡಲು, ಕಡಲು ಅಂದರೆ ಸಮುದ್ರ, ಸಿ. ಬೆಸ್ತ, ಬೆಸ್ತ ಅಂದರೆ ಮೀನು ಹಿಡಿಯುವವನು. ಪೇಟೆ, ಪೇಟೆ ಅಂದರೆ ಮಾರುವ ಜಾಗ ಅಥವಾ ಮಾರುಕಟ್ಟೆ, ಮಾರ್ಕೆಟ್. ಓಕೆ. ಜಗುಲಿ, ಜಗುಲಿ ಅಂದರೆ ಮನೆಯ ಹೊರಗೆ ಜನರು ಕೂಡುವ ಜಾಗ. ಓಕೆ, ಕಾಂಪೌಂಡ್ ಅಂದರೆ ಮನೆಯ ಎಂಟ್ರೆನ್ಸ್ಗೆ ನಾವು ಸ್ವಲ್ಪ ಸ್ಪೇಸ್ ಬಿಟ್ಟಿರ್ತೀವಲ್ಲ ಗಾರ್ಡನ್ ಏರಿಯಾದಲ್ಲಿ, ಸೊ ಅದಕ್ಕೆ ನಾವು ಜಗುಲಿ ಅಂತ ಕರಿತೀವಿ. ಸಿಗಡಿ, ಇದು ಒಂದು ಬಗೆಯ ಮೀನು, ಅ ಟೈಪ್ ಆಫ್ ಫಿಶ್. ಸಿಗಡಿ ಅಂದರೆ ಅ ಟೈಪ್ ಆಫ್ ಫಿಶ್ ಅಂತ ಹೇಳ್ಬೋದು. ಅಭ್ಯಾಸ ಆ, ಕೆಳಗಿನ ವಾಕ್ಯಗಳಲ್ಲಿ ಬಿಟ್ಟಿರುವ ಪದಗಳನ್ನು ಖಾಲಿ ಜಾಗದಲ್ಲಿ ಬರೆಯಿಸಿ ಅಂತ ಇದೆ. Fill in the blanks. Okay. ಒಂದು ಊರಲ್ಲಿ ಡ್ಯಾಶ್ ಮೇಲೆ ಗುಡಿಸಲು ಇತ್ತು. ಒಂದು ಊರಲ್ಲಿ ಕಡಲಿನ ದಡದ ಮೇಲೆ. ಓಕೆ, ಒಂದು ಊರಲ್ಲಿ ಕಡಲಿನ ದಡದ ಮೇಲೆ ಗುಡಿಸಲು ಇತ್ತು. ಡ್ಯಾಶ್ ಇರುವುದು ಮಗುವಿನ ಕೆಲಸ, ಅಳುತ್ತಾ ಇರುವುದು ಮಗುವಿನ ಕೆಲಸ. ಓಕೆ, ಈಗ ಪ್ರಶ್ನೋತ್ತರಗಳನ್ನು ನೋಡೋಣ. ಅಭ್ಯಾಸ ಇ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಬೆಸ್ತನ ಕೆಲಸ ಏನು? ಉತ್ತರ, ಕಡಲಿಗೆ ಹೋಗಿ ಮೀನು ಹಿಡಿಯುವುದು ಬೆಸ್ತನ ಕೆಲಸ. ಬೆಸ್ತ ಅಂದರೆ ಮೀನು ಹಿಡಿಯುವವನು. Okay, fish man. 2, ಅಜ್ಜಿಯು ಬಿಸಿಲಿನಲ್ಲಿ ಏನನ್ನು ಒಣಗಿಸುತ್ತಿದ್ದಳು? ಅಜ್ಜಿಯು ಮಾರಿ ಉಳಿದ ಮೀನನ್ನು ಒಣಗಿಸುತ್ತಿದ್ದಳು. ಓಕೆ, ಅಜ್ಜಿ ಏನು ಮಾಡ್ತಾ ಇದ್ರು? ಮಾರಿ ಉಳಿದಂತಹ ಮೀನನ್ನು ಒಣಗಿಸ್ತಾ ಇದ್ಲು. ಓಕೆ, ಈಗ ಪ್ರಶ್ನೆ 3, ಸಿಗಡಿ ಯಾಕೆ ಒಣಗಲಿಲ್ಲ? ಸಿಗಡಿ ಯಾಕೆ ಒಣಗಲಿಲ್ಲ? ಸಿಗಡಿ ಅಂದರೆ ಇದೊಂದು ಟೈಪ್ ಆಫ್ ಫಿಶ್. ಓಕೆ, ಹುಲ್ಲು ಬೆಳೆದು ಬಿಸಿಲು ತಾಗದೆ ಇದ್ದಿದ್ದರಿಂದ ಸಿಗಡಿ ಒಣಗಲಿಲ್ಲ. ಓಕೆ, ಬಿಸಿಲು ಇಲ್ಲದೆ ಇರೋ ಕಾರಣ ಸಿಗಡಿ ಒಣಗಲಿಲ್ಲ. ಹೆಣ್ಣು ಕರುವನ್ನು ಯಾಕೆ ಬಿಚ್ಚಿ ಬಿಡಲಿಲ್ಲ? ಮಗು ಅಳುವುದನ್ನು ನಿಲ್ಲಿಸದ ಇದ್ದ ಕಾರಣ ಹೆಣ್ಣು ಕರುವನ್ನು ಬಿಚ್ಚಿ ಬಿಡಲಿಲ್ಲ. ಓಕೆ, ಮಗು ಅಳ್ತಾ ಇತ್ತು, ಸೊ ಹಂಗಾಗಿ ಹೆಣ್ಣು ಕರುವನ್ನು ಬಿಡಲಿಲ್ಲ. ಇವಾಗ ಅಭ್ಯಾಸ ಈ, ಕೊಟ್ಟಿರುವ ಪ್ರಾಸಪದಗಳನ್ನು ಬರೆಯಿರಿ ಅಂತ ಇದೆ. ಮೀನು ನಾನು, ಮಗು ನಗು, ಕೇಳು ಹೇಳು, ಕಚ್ಚು ಬಿಚ್ಚು. ಉ ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ ಅಂತ ಇದೆ. ಓಕೆ, 1, ಬೆಸ್ತನು ಡ್ಯಾಶ್ ತೆಗೆದುಕೊಂಡು ಸಮುದ್ರಕ್ಕೆ ಹೋದನು.
ಓಕೆ, ಬೆಸ್ತನು ಏನು, ಬೆಸ್ತ ಮೀನು ಹಿಡಿಯುವವನು, ಅವನು ಏನು ಬಲೆಯನ್ನು ತೆಗೆದುಕೊಂಡು ಸಮುದ್ರಕ್ಕೆ ಹೋದನು. ಎರಡನೇದು, ಕರು ಡ್ಯಾಶ್ ತಿನ್ನಲಿಲ್ಲ. ನೆರಳು, ಮಳೆ, ಬಿಸಿಲು, ಹುಲ್ಲು. ಕರು ಹುಲ್ಲು ತಿನ್ನಲಿಲ್ಲ. ಮೂರನೇದು, ಹುಲ್ಲು ಬೆಳೆದು ಡ್ಯಾಶ್ ತಾಗಲಿಲ್ಲ. ಹುಲ್ಲು ಬೆಳೆದು ಬಿಸಿಲು ತಾಗಲಿಲ್ಲ. ಓಕೆ, ಇದಾಗಿತ್ತು ಸಿಗಡಿ ಯಾಕೆ ಒಣಗಲಿಲ್ಲ ಈ ಪಾಠದ ಅಭ್ಯಾಸಗಳು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಹಾಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you. See you in the next video.